ಇತ್ತೀಚೆಗೆ ಹತ್ಯೆಯಾದ ರಿಕ್ಷಾ ಚಾಲಕ ಮೊಹಮ್ಮದ್ ಶರೀಫ್ರನ್ನ ಕೊಲೆಗೈದ ಎಲ್ಲಾ ದುಷ್ಕರ್ಮಿಗಳನ್ನ ಬಂಧಿಸುವಂತೆ ಆಗ್ರಹಿಸಿ ಮತ್ತು ಆಟೋ ಚಾಲಕರಿಗೆ ಸೂಕ್ತ ರಕ್ಷಣೆ ಒದಗಿಸುವಂತೆ ಒತ್ತಾಯಿಸಲಾಯಿತು. ಮಂಗಳೂರು ನಗರದ ಕ್ಲಾಕ್ ಟವರ್ ಬಳಿ ಮಿನಿ ವಿಧಾನಸೌಧ ಎದುರು ಸೋಷಿಯಲ್ ಡೆಮಾಕ್ರೆಟಿಕ್ ಆಟೋ ಚಾಲಕರ ಯೂನಿಯನ್ ಮಂಗಳೂರು ನಗರ ಸಮಿತಿ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಸಭೆಯನ್ನ ಉದ್ದೇಶಿಸಿ ಯೂನಿಯನ್ ನಾಯಕರು ಮಾತನಾಡಿದರು. ಬಳಿಕ ಮೊಹಮ್ಮದ್ ಶರೀಫ್ ಕುಟುಂಬಕ್ಕೆ ಸರ್ಕಾರ ಸೂಕ್ತ ಪರಿಹಾರ ನೀಡಬೇಕೆಂದು ಆಗ್ರಹಿಸಿ ಜಿಲ್ಲಾಧಿಕಾರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು.
ನೋಡಿ ಬೇಕಾದ್ರೆ ಎಲ್ಲ ನಮ್ಮ ಮಧ್ಯದಲ್ಲಿ ಕೆಲವರು ಬುದ್ಧಿಜೀವಿಗಳಿದ್ದಾರೆ. ಚಾಲಕರು ಪ್ರಯಾಣಿಕರ ಹತ್ರ ಕೇಳುವಾಗ ಅವರು ದೋಚುತ್ತಾರೆ, ಹಗಲು ದರೋಡೆ ಈ ತರ ಅಂತ ಹೇಳ್ತಿರುವಾಗ ನಮ್ಮ ಪ್ರಯಾಣಿಕರು ಹಿಂದೆ ಯಾರು ಇರ್ತಾರೆ, ಯಾವ ರೀತಿ ಇರ್ತಾರೆ ನಮಗೆ ಗೊತ್ತಿರೋದಿಲ್ಲ. ನಾವು ಪ್ರಾಮಾಣಿಕರೇ, ನಮ್ಮ ಹಿಂದೆ ಕೂತವರು ಕೂಡ ಪ್ರಾಮಾಣಿಕರಾಗಿರ್ತಾರೆ ಎಂಬುದು ಒಂದು ಮಾತಲ್ಲಿ ಸುಳ್ಳಾಗಿರ್ತದೆ. ಅವರು ಯಾರಂತ ನಮಗೆ ಗೊತ್ತಿರೋದಿಲ್ಲ. ನಮ್ಮ ಹಿಂದ್ಗಡೆಯಿಂದ ಅವರು ಏನು ಬೇಕಾದರೂ ಮಾಡ್ಬೋದು. ಸ್ವಲ್ಪ ನಿಮ್ಮ ಮಿರರ್ ಏನಿದೆ ಇದರ ಮೇಲೆ ಅದರ ಬಗ್ಗೆ ಗಮನ ಇಡಿ. ಹಿಂದೆ ಕೂತ್ಕೊಳ್ಳುವಾಗ ಅವರು ಏನು ಮಾಡ್ತಿರ್ತಾರೆ ಅಂತ ನೀವು ನೋಡ್ತಾ ಇರಿ. ಒಂದು ಕಣ್ಣು ಮಾರ್ಗದಲ್ಲಿದ್ದರೆ ಇನ್ನೊಂದು ಕಣ್ಣು ಅದನ್ನು ನೋಡ್ತಾ ಇರಬೇಕು. ನಾವು ಯಾವಾಗ ಸೈಡ್ ಮಿರರಲ್ಲಿ ನೋಡ್ತೇವೆ ಅದೇ ರೀತಿ ಅದನ್ನು ಕೂಡ ನೋಡ್ತಾ ಇರಬೇಕು. ಕೆಲವು ರಿಕ್ಷಾದಲ್ಲಿ ಇಲ್ಲ, ಅದು ನಾನು ಗಮನಿಸಿದ್ದೇನೆ. ದಯವಿಟ್ಟು ನಾನು ನಿಮಗೆ ನಿಮ್ಮ ಚಾಲಕರ ಸುರಕ್ಷತೆಗೆ ಹೇಳ್ತಿದ್ದೇನೆ ಇದನ್ನು. ಒಂದಾದಾದರೆ ಇನ್ನೊಂದು, ನೀವು ವಾಹನದಲ್ಲಿ ಹೋಗ್ತಿರ್ಬೇಕಾದ್ರೆ ಎಲ್ಲಿಯಾದರೂ ದೂರ ನಗರ ಪ್ರದೇಶ ಬಿಟ್ಟು ಹೊರಗೆ ಹೋಗ್ಬೇಕಾದ್ರೆ ನಿಮ್ಮ ಸಂಬಂಧಿಗಳಿಗೆ ಅಥವಾ ನಿಮ್ಮ ಹತ್ರ ಒಂದು ಗ್ರೂಪ್ ಇರ್ತದೆ, ಒಂದು ರಿಕ್ಷಾ ಚಾಲಕರ ಗ್ರೂಪ್ ಇರ್ತದೆ. ಆ ಗ್ರೂಪಿಗೆ ನಿಮ್ಮ